ಮಾನವನ ಉತ್ತಮ ಆರೋಗ್ಯಕ್ಕೆ ಮೂತ್ರಪಿಂಡ ತುಂಬ ಅಗತ್ಯ.
ಜನಗಳಿಗೆ KidneyFunction ಏನಂದರೆ ಜಸ್ಟ್ ಕಸ ಆಚೆ ತೆಗಿತಾ ಇರೋ ಆರ್ಗನ್ ಅಂತ. ಸೊ KidneyFunction ಸರಿ ಇಲ್ಲ ಅಂದರೆ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ. ಕಿಡ್ನಿಯೇ ಬ್ಲಡ್ ಪ್ರೆಷರ್ ನಮ್ಮ ದೇಹದಲ್ಲಿ ರೆಗ್ಯುಲೇಟ್ ಮಾಡ್ತಾ ಇರೋ ಆರ್ಗನ್.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನೆಲ್ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಿಡ್ನಿ ಅಥವಾ ಮೂತ್ರಪಿಂಡ ಮಾನವನ ಶರೀರದ ಬಹು ಮುಖ್ಯ ಅಂಗ. ಮೂತ್ರಪಿಂಡದ ಕಾರ್ಯವೈಖರಿಯನ್ನು ಸೂಪರ್ ಕಂಪ್ಯೂಟರ್ಗೆ ಹೋಲಿಸುವುದು ಕೂಡ ಉಂಟು. ವೀಕ್ಷಕರೇ, ನಿಮಗೆ ತಿಳಿದಿರುವಂತೆ ಕಿಡ್ನಿ ಅಥವಾ ಮೂತ್ರಪಿಂಡ ಸ್ತ್ರೀ ಹಾಗೂ ಪುರುಷರಲ್ಲಿ ಎರಡರಲ್ಲೂ ಸಮಾನವಾದಂತಹ ಒಂದು ಶರೀರದ ಮುಖ್ಯ ಭಾಗ. ಸೊ ಇವತ್ತಿನ ದಿನದಲ್ಲಿ ಕಿಡ್ನಿ ಸಮಸ್ಯೆಗಳು ಹೆಚ್ಚಾಗ್ತಾ ಇರುವಂಥ ಸಂದರ್ಭದಲ್ಲಿ ಮೂತ್ರಪಿಂಡದ ಸಮಸ್ಯೆಗಳು ಮತ್ತು ಆರೋಗ್ಯ ಕುರಿತಂತೆ ಹೇಗೆ ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು, ಆರೋಗ್ಯದ ರಕ್ಷಣೆ ಬಗ್ಗೆ ಹೇಗೆ ಗಮನ ಹರಿಸಬೇಕು ಅಂತ ಹೇಳಿ ಮಾಹಿತಿ ಕೊಡಲಿಕ್ಕೆ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಖ್ಯಾತ ನೆಫ್ರಾಲಜಿಸ್ಟ್ ತಜ್ಞರಾದಂತಹ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ಮಾನವನ ಉತ್ತಮ ಆರೋಗ್ಯಕ್ಕೆ ಮೂತ್ರಪಿಂಡ ತುಂಬ ಅಗತ್ಯ, ಬಹುಮುಖ್ಯವಾದ ಅಂಗ ಅಂತ ನಾನು ಈಗಷ್ಟೇ ವಿವರಣೆಯಲ್ಲಿ ಹೇಳಲ್ಪಟ್ಟೆ. ಸೊ ಅದು ಎಷ್ಟು ಅಗತ್ಯ ಮತ್ತು ಅವುಗಳ ಕಾರ್ಯವೈಖರಿ ಹೇಗೆ ಹೇಗೆ ಕೆಲಸ ಮಾಡುತ್ತೆ ಸರ್ ಮೂತ್ರಪಿಂಡ?
ಸೊ ಕಿಡ್ನಿ ಕೆಲಸ ತುಂಬ ಜಾಸ್ತಿ ಮಾಡ್ತಾ ಇದೆ. ಏನು ಪ್ರಾಬ್ಲಮ್ ಅಂದರೆ ಜನಗಳಿಗೆ KidneyFunction ಏನಂದರೆ ಜಸ್ಟ್ ಕಸ ಆಚೆ ತೆಗಿತಾ ಇರೋ ಆರ್ಗನ್ ಅಂತ.
ಹೌದು.
ಅದು ಮಾತ್ರ ಇಲ್ಲ, ಕಸ ತೆಗಿತಾ ಇರೋದು ಮಾತ್ರ ಅದು ಕೆಲಸ ಇಲ್ಲ. ನಮ್ಮ ದೇಹದಲ್ಲಿ ಸೇರ್ತಾ ಇರೋ ನೀರು ಆಚೆ ಬರಬೇಕಂದ್ರೆ ಕಿಡ್ನಿ ಬೇಕಾಗತ್ತೆ. ರಕ್ತ ಉತ್ಪತ್ತಿಗೂ ಕಿಡ್ನಿ ಬೇಕು. ಎರಿಥ್ರೋಪಾಯ್ಟಿನ್ ಅಂತ ಒಂದು ಸಬ್ಸ್ಟೆನ್ಸ್ ಅದು ಸೆಕ್ರೀಟ್ ಮಾಡ್ತಾ ಇದೆ. ಅದು ಬೋನ್ ಮ್ಯಾರೋ ಮೇಲೆ ಆ್ಯಕ್ಟ್ ಮಾಡಿ ಆಮೇಲೆ ನಮ್ಮ ರಕ್ತ ಉತ್ಪತ್ತಿ ಆಗುತ್ತೆ. ಸೊ KidneyFunction ಸರಿ ಇಲ್ಲ ಅಂದರೆ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ ಸಾಲ್ಟ್ಗಳು, ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಇದೆಲ್ಲ ಕರೆಕ್ಟ್ ಲೆವೆಲಲ್ಲಿ ರೆಗ್ಯುಲೇಟ್ ಮಾಡಬೇಕಂದ್ರೆ ಕಿಡ್ನಿ ಬೇಕಾಗುತ್ತೆ.
ಓಕೆ.
ಮತ್ತು ಇನ್ನೊಂದು ಮುಖ್ಯವಾಗಿ ಇನ್ಫಾರ್ಮೇಷನ್, ಬ್ಲಡ್ ಪ್ರೆಷರ್ ಕಂಟ್ರೋಲ್ ತುಂಬ ಜನ ಹಾರ್ಟಿಂದ ಆಗ್ತಾ ಇದೆ ಅಂತ ಎಲ್ಲರಿಗೂ ಅದಿಲ್ಲ. ಕಿಡ್ನಿಯೇ ಬ್ಲಡ್ ಪ್ರೆಷರ್ ನಮ್ಮ ದೇಹದಲ್ಲಿ ರೆಗ್ಯುಲೇಟ್ ಮಾಡ್ತಾ ಇರೋ ಆರ್ಗನ್.
ಓಹೋ, ರಕ್ತದೊತ್ತಡವನ್ನು ನಿಯಂತ್ರಣ ಮಾಡ್ ಮಾಡುವಂಥ ಒಂದು ಪ್ರಮುಖ ಜವಾಬ್ದಾರಿ ಕೂಡ ಆಗ್ತಾ ಇದೆ.
ಕಿಡ್ನಿಯಿಂದ ಆಗ್ತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ರಕ್ತದೊತ್ತಡ ನಿಯಂತ್ರಣೆಯಲ್ಲೂ ಕೂಡ ನಾವು ಬಿ ಪಿ ಬ್ಲಡ್ ಪ್ರೆಷರ್ ಅದರಲ್ಲೂ ಕೂಡ ಕಿಡ್ನಿಗಳು ಎಷ್ಟು ಪ್ರಾಮುಖ್ಯವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ ನಮಗೆ ಇವತ್ತು ಒಂದು ಉಪಯುಕ್ತ ಮಾಹಿತಿಯನ್ನು ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.